ಈಗ ಸಂಸಾರ ಕೆಟ್ಟಿರ್ತೈತಿ ಎದಕ್ಕೆ ಕೆಟ್ಟಿರ್ತೈತಿ ಅಂದ್ರೆ ಮಾತು ಕೆಟ್ಟು ತೊಂದರೆ ಸಂಸಾರ ಕೆಡ್ತೈತೆ ಅಷ್ಟೆ ಮಾತು ಕೆಟ್ಟು ತೊಂದರೆ ಸಂಸಾರ ಕೆಡ್ತೈತಿ ಮಾತು ಚಲೋ ಇತ್ತು ಅಂದ್ರೆ ಸಂಸಾರ ತಾನೇ ಚಲೋ ಇರ್ತೈತಿ ಪಾಪಿಗೆ ಅವ ಹೆಣ್ಮಕ್ಳು ಅದಾರ ತಾಯಂದಿರದ ಇಷ್ಟು ದಿವಸ ಅವರು ಬಂದಾರವ್ರು ಅವ್ರಿಗೇನು ನೀವು ಒಂದು ದಿವಸರ ಸಂಡೇ ಐತಿ ನೀವು ಅಡುಗೆ ಮಾಡೋದು ಬಿಡ್ರಿ ಅಂದಿರ ಶ್ಯಾಟರ್ಡೇ ಐತಿ ಹಾಫ್ ಡೇ ರೆಸ್ಟ್ ತೊಗೊಳ್ರಿ ಅಂದಿರಿ ಏನು ಮತ್ತೆ ನಿಮಗೆ ಸೂಟಿ ಇದ್ದಾಗ ಜಾಸ್ತಿ ಕೆಲಸ ಅವ್ರು ಮಿನ್ನ ಮಿನ್ನ ಮಾಡಿ ಹಾಕ್ಬೇಕು ಮತ್ತೆ ಅವ್ರು ಏನು ಇಷ್ಟು ವರ್ಷ ನಾವು ಎಲ್ಲೋ ಹೋಗಿ ಅವರು ರಾಷ್ಟ್ರಪತಿಗಳ ಮುಂದೆ ಒಂದು ಪ್ರಶಸ್ತಿ ತಗೊತಾರಲ್ಲ ಅವರಷ್ಟೇ ಭಾರತ ರತ್ನ ಅಲ್ಲ ನಂದೊಂದು ಸಂಸಾರ ಚಂದ ನಡಿಬೇಕು ಅಂತ ತಿಳ್ಕೊಂಡು ನನ್ನ ಮಕ್ಕಳು ಓದಬೇಕು ನನ್ನ ಗಂಡ ಊರಾಗೊಂದು ಹೆಸರು ಮಾಡಬೇಕು ನಾವು ಇನ್ನೊಬ್ಬರ ಮನೆ ಮುಂದೆ ಕೈ ಒಡ್ಡಬಾರದು ನಮ್ಮದೊಂದು ಸುಂದರ ಸಂಸಾರ ಕಟ್ಟಬೇಕು ಅಂತ ನೂರಾರು ಕಷ್ಟಗಳನ್ನು ತಾಳಿಯು ಸಹಿತ ಇನ್ನೊಬ್ಬರಿಗೆ ಹೇಳದೆ ಸದಾ ದುಡಿಯುವ ದುಡಿಯುವ ಈ ದೇಶದ ತಾಯಂದಿರು ಭಾರತ ರತ್ನಗಳೇ ಅವು ಸಹಿತ ಭಾರತ ರತ್ನ ಯಾರು ಭಾರ ಆಗಿಲ್ಲ ಯಾರು ಭಾ ಭಾರತೀಯ ಭಾರತ ರತ್ನ ಯಾರು ಯಾರು ಭಾರತೀಯರು ಅಂದರೆ ಈ ಭಾರತಕ್ಕೆ ಭಾರ ಆಗಿಲ್ಲ ಅವರೇ ಭಾರತೀಯರಷ್ಟೇ ದುಡಿತಾರೆ ಇಲ್ಲ ಅವರು ಪಾಪ ಅವು ಇಷ್ಟು ದುಡಿತಾವಲ್ಲ ಒಮ್ಮೆ ಅನ್ಬಕ್ ನೀವು ನಿಮಗೆ ಎದಕ್ಕೆ ಸಿಟ್ಟು ಬರ್ತೈತಿ ಗಂಡ್ಮಕ್ಳಿಗೆ ಅಂದ್ರೆ ಒಟ್ಟ ಇಷ್ಟು ದುಡಿತೀವಿ ನೋಡ್ರಿ ಹಂಗೆ ಅನ್ನೋದಿಲ್ಲ ಇನ್ನೂ ಒಂದು ಚೆಂದ ಅದು ದುಡ್ದಂಗೆ ದುಡಿತೀವಿ ಏನದು ಅದು ದುಡ್ ಅದು ದುಡ್ದಂಗೆ ದುಡಿತೀವಿ ಒಂದು ಫೋನ್ ಹಚ್ಚಿ ಕೇಳಿಲ್ಲ ನಮಗೆ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ನಾನು ಹೌದಲ್ ಅಲ್ಲ ಪಾಪ ಅಕ್ಕಿ ಹೆಣ್ಮಗಳು ಇಷ್ಟು ವರ್ಷ ದುಡಿಯೋಕತ್ತಾಳೆ ನೀವು ಒಮ್ಮೆರೆ ಹಚ್ಚಿ ನಾ ಬರೋದು ಲೇಟ್ ಆಕೈತೆ ನೀವು ಉಂಡೆ ಇಲ್ಲ ಅಂತ ನೀ ಕೇಳ್ಬೇಕು ನೋಡೋಣ ಕೇಳಿ ಏನು ನೀನು ಕೇಳಿಲ್ಲ ಒಬ್ಬನಿಗೆ ಸಮಸ್ಯೆ ಆಯ್ತು ಭಾಳ ಸಮಸ್ಯೆ ಆತ ಒಬ್ಬ ಜ್ಯೋತಿಷ್ಯತ್ರ ಭಾಳ ಸಮಸ್ಯೆ ಆಗೈತೆ ರೀ ಮನ್ಯಾಗ ಏನು ಸಮಸ್ಯೆ ಆಗೈತೆ ಒಟ್ಟೆ ನಮ್ಮ ಮನೆಯವ್ರಿಗೆ ನಮಗೆ ಹೊಂದಕ್ಕಿಲ್ಲ ಅಲ್ಲಿ ಏನು ಸಮಸ್ಯೆ ಹೊಂದಕ್ಕಿಲ್ಲ ಅಂದ್ರೆ ಏನಾಗೈತೆ ಅವ್ರು ಏನು ಅಡುಗೆ ಮಾಡ್ತಾರೆ ಒಟ್ಟು ಸ್ವಾದ ಅದ್ರಾಗ ನನಗೆ ಅಲ್ಲೋ ಜ್ಯೋತಿಷದಾಗ ಏನರ ಹೇಳ್ಬೋದು ನಿನ್ನ ಸಮಸ್ಯೆನೂ ನಮ್ಮ ಮನೆಗೂ ಐತಿದ ಸಮಸ್ಯೆ ಅಂದ ಸೇಮ್ ಪ್ರಾಬ್ಲಮ್ ಅಲ್ಲಿ ನಮ್ಮ ಮನ್ಯಾಗೂ ಹಿಂಗಾಯ್ತು ಇದಕ್ಕೆ ಜ್ಯೋತಿಷ್ಯದಾಗ ಏನು ಹೇಳಕ್ಕೆ ಬರೋದಿಲ್ಲ ಅಂದ್ರೆ ಅವ್ರು ಜ್ಯೋತಿಷ್ ಅಲ್ಲ ರೀ ಮತ್ತೆ ಏನು ಒಟ್ಟು ಒಟ್ಟವ್ರಿಗೆ ಏನು ಸ್ವಾಧನ ಇರೋದಿಲ್ಲ ಅದರ ಏನು ಮಾಡೋದು ತಮ್ಮ ಇದಕ್ಕೇನೂ ಇಲ್ಲ ಜ್ಯೋತಿಷ್ಯದಾಗಂತೂ ಇದು ಕೂತ್ರಿಲ್ಲ ನೀ ಎಷ್ಟು ಪಗಡಿ ಅವೇನು ಹಾಡ್ತಿರಲಿ ಎಲ್ಲ ಹಾಕಿ ನೋಡಿದ್ರು ಏನೂ ಉತ್ತರ ಇಲ್ಲ ಇದಕ್ಕೆ ಇರೋದು ಒಂದೇ ಉತ್ತರ ಏನಂದ್ರೆ ಅವ್ರು ಹೆಂಗಾರ ಮಾಡಲಿ ಭಾಳ ಆಗೈತೆ ಅಂತ ಹೇಳ್ಬೇಕು ಅಟ್ಟ ಇದನ್ನು ಬಿಟ್ಟರೆ ಬೇರೆ ಉತ್ರಿ ಅವ್ರು ಏನಾರ ಕುದಿಸ್ಲಿ ಹೇಳ್ಬೇಕು ಚಂದ ಭಾಳ ಆಗೈತೆ ಅಂತ ಹೇಳಬೇಕು ಇದು ತೆಲೆಯಾಗಿತ್ತ ಅದ ಇಟ್ಕೊಂಡು ಬಂತು ಮನೆಗೆ ಅವ್ರ ಅವತ್ತು ಹೋಳಿಗೆ ನೀಡಿದ್ರ ಇದಕ್ಕೆ ಉಂಡವನ ಒಂದು ತುತ್ತು ಉಂಡಂದ ಇಂಥ ರುಚಿ ಹೋಳಿಗೆ ಎಂದೂ ಉಂಡಿಲ್ಲ ಅಂದ ಒಂದು ಇಪ್ಪತ್ತು ವರ್ಷ ಮಾಡಿ ಹಾಕಿ ನೀವು ಅಮ್ಮಿ ರುಚಿ ಎಂದಿಲ್ಲ ಇವತ್ತು ಮಗ್ಗಲು ಮನೆಯಾಕಿ ಹೋಳಿಗೆ ಮಾಡಿ ಕೊಟ್ಟಿದ್ದಕ್ಕೆ ಇಷ್ಟು ರುಚಿ ಆಗ್ತಾನ ಇಷ್ಟು ದಿವಸ ಮಾಡಿ ಹಾಕಿ ನಿನಗೆ ಒಂದು ದಿವಸರ ರುಚಿ ಅಂದಿಲ್ಲ ನೀನು ಮಗ್ಗಲು ಒಂದು ದಿವಸ ಮಗ್ಗಲು ಮನೆಯಕ್ಕೆ ಹಾಕಿದ್ದಕ್ಕೆ ಇಷ್ಟು ರುಚಿ ಆಗ್ತಾನೆ ನನಗ ಅಲ್ಲ ಸುಮ್ಮನೆ ಅನ್ಕೊಂತ ಹೋಗಿದ್ರೆ ಕಪಾಳ ಬಾಯದು ಉಳಿತಿತ್ ನಾ ಹೇಳಿ ಮಾತ ಸಂಸಾರ ಕಟ್ಟತವ ಮಾತ ಸಂಸಾರ ಕೆಡಿಸ್ತಾವ ಮಾತೆಂಬುದು ಜ್ಯೋತಿರ್ಲಿಂಗ ಅದು ಕಲ್ಲಿನ ಲಿಂಗ ಅಲ್ಲ ಬೆಳಕಿನ ಲಿಂಗ ಅದು ಅಷ್ಟೆ ಮಾತು ಸಂಪತ್ತು ಸದ್ಭಾವ ಸಂಪತ್ತು ತಂದೆ ತಾಯಿಗಳ ಸಂಪತ್ತು ಮಣ್ಣ ಸಂಪತ್ತು ನೀರು ಸಂಪತ್ತು ಈ ವಿಶ್ವ ಏನಿದೆ ತೋರುವ ಅನಂತ ವಿಶ್ವವೇ ಸಂಪತ್ತು ಅಂತ ತಿಳ್ಕೊಂಡು ಬಿಟ್ರೆ ನಮ್ಮನ್ನು ಬಡತನವೇ ಬರುವುದಿಲ್ಲ ನಾವು ಬಡವರಾಗಿ ಉಳಿಯುವುದಿಲ್ಲ ಜಗತ್ತಿನಲ್ಲಿ ಅದಕ್ಕೆ ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆ ಇದು ಇದು ದೇವನದು ಅಂತ ಪ್ರೀತಿಸಷ್ಟೆ ಇದು ನಂದು ಅಂತ ಪ್ರೀತಿಸುವುದಲ್ಲ ಇದು ದೇವರದು ಅಂತ ಪ್ರೀತಿಸುವುದು ಇದು ಜೀವನ ಈ ಜಗತ್ತೇನಿದೆ ದೇವ ಕೊಟ್ಟಾನ ಅಂತ ಪ್ರೀತಿಸಷ್ಟೇ ಈಗ ನೀವೊಂದು ಒಂದು ಮಾವ ಒಂದು ಉಂಗ್ರ ಹಾಕಿರ್ತಾನೆ ಏನು ಎಲ್ಲರಿಗೂ ಬಲಗೈಯಾಗಿ ಹಾಕ್ಕೊಂಡು ನಾಲ್ಕು ಬಟ್ಟು ತೋರಿಸ್ತಿರೋದಿಲ್ಲ ಇದ ಮುಂದೆ ಮಾಡ್ತಿರ್ತಾನೆ ನಮಸ್ಕಾರ ಮಾಡುವಾಗ ಹೇಳುವಾಗ ನನ್ನ ಕರೆದೇ ಅವ್ರು ಯಾರು ಕರೆದಿಲ್ಲ ಆದರೂ ಅಂದರೆ ಒಬ್ಬ ಮಾವ ಸುಮ್ಮನೆ ಒಂದು ಉಂಗ್ರ ಕೊಟ್ಟಿದ್ದಕ್ಕೆ ಮಾವಿಗೆ ಅಷ್ಟು ಸಲ ನೆನಪಿಸ್ತೀವಿ ಮಾವ ಒಂದು ಉಂಗರ ಕೊಟ್ಟಿದ್ದಕ್ಕಿಷ್ಟು ನೆನಪಿಸ್ತೀವಿ ಮಹಾದೇವ ಒಂದು ಬದುಕ ಕೊಟ್ಟನ ಈ ಜಗತ್ತು ಕೊಟ್ಟನ ಅವನನ್ನು ಎಷ್ಟು ನೆನಪಿಸಬೇಕು ಈ ಸುಂದರವಾದ ಜೀವನ ಜಗತ್ತು ಇದು ಸಂಪತ್ತಿದು ಅಷ್ಟೇ ಅಂತ ತಿಳ್ಕೊಂಡು ಬದುಕುವುದು ಮೋಕ್ಷ ಮೂಲ ಘಟ ಸಂತೃಪ್ತಿ ಎಂಬೆ ಮೋಕ್ಷ ಅಂದ್ರೆ ನಾವೇನು ತಿಳ್ಕೊಂಡಿವಿ ಎಲ್ಲ ಮುಗಿದ ಮೇಲೆ ಎಲ್ಲೋ ಆಗೋದಂತ ತಿಳ್ಕೊಂಡಿ ಮೋಕ್ಷ ಇದರ ಅರ್ಥ ದುಃಖವಿಲ್ಲದ ಸ್ಥಿತಿ ಅಷ್ಟೇ ದುಃಖ ಇರಲಾರ್ದಂಗೆ ಇರೋದು ಆನಂದವೇ ಮೋಕ್ಷ ಆನಂದ ಇದ್ದಿ ಅಂದರೆ ಅದೇ ಮೋಕ್ಷದ ಸ್ಥಿತಿ ಅಷ್ಟೇ ಅದಕ್ಕೆ ದುಃಖ ಯಾಕಾತು ಅಂದರೆ ಬಯಸ್ತೀವಲ್ಲ ಅದಕ್ಕೆ ದುಃಖ ಆಗೈತಿ ಏನೋ ಬಯಸ್ತೀವಲ್ಲ ದುಃಖ ಆಗ್ತೈತಿ ದುಃಖ ಯಾಕಾತ ಮನುಷ್ಯಾಗಂದ್ರೆ ಏನೋ ಬಯಸ್ತೀವಿ ನಾವು ಅದಕ್ಕೆ ದುಃಖ ಆಗ್ತೈತಿ ಮತ್ತು ನೀವು ಅನ್ಬೋದು ಮತ್ತು ಬಯಸ್ಲಿಲ್ಲ ಅಂದ್ರೆ ಜೀವನ ನಡೀತೈತೆನ್ರಿ ಗುರುಗಳ ಬಯಸಿದ್ರೆ ದುಃಖ ಐತೆ ಅಂತ ನೀವು ಅಂತೀರಲ್ಲ ಬಯಸ್ದೇ ಇದ್ದರೆ ಜೀವನ ನಡೀತೈತೇನು ಒಬ್ಬ ವಿದ್ಯಾರ್ಥಿ ಅದಾನ ಓದ್ತಾನ ಅವ್ ಪಾಪ ಕಷ್ಟಪಟ್ಟು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಬಯಸಬಾರ್ದೇನು ಒಬ್ಬ ಯುವಕ ಅದಾನ ವ್ಯಾಪಾರ ಮಾಡ್ತಾನೆ ನಾನು ಲಾಭ ತೆಗಿಬೇಕು ಅಂತ ಬಯಸಬಾರ್ದೇನು ಒಬ್ಬ ಓದೋ ಹುಡುಗದಾನ ನಾನು ಐ ಎ ಎಸ್ ಮಾಡಬೇಕು ಯು ಪಿ ಎಸ್ ಸಿ ಕೋಚಿಂಗ್ ತೊಗೊಂಡು ಪಾಸ್ ಆಗಬೇಕು ಅಂತ ಅಂತಾನೆ ಅಲ್ಲ ಬಯಸೋದು ತಪ್ಪೈತೇನು ಬಯಸುವುದು ತಪ್ಪಲ್ಲ ಯಾಕೆ ಅಂದರು ಅಂದ್ರೆ ಬಯಸಿದ್ದು ತಪ್ಪಲ್ಲ ನಾನು ಬಯಸಿದ್ದೆಲ್ಲ ಈಡೇರ್ತೈತೆ ಅನ್ನೋದು ತಪ್ಪು ಈ ಜಗತ್ತಿನೊಳಗೆ ಅದರಿಂದ ದುಃಖ ಆಗೈತಿ ಬಯಸೋದು ತಪ್ಪಲ್ಲ ಬಯಸಿದ್ದೆಲ್ಲ ಈಡೇರ್ಬೇಕಂತೀವಲ್ಲ ಅದು ತಪ್ಪು ಈ ಜಗತ್ತಿನೊಳಗೆ ನಾವೇನು ಬಯಸಿವಿ ಬಯಸಿದ್ದು ಸಿಕ್ಕಿಲ್ಲ ಬಯಸಿದಷ್ಟು ಸಿಕ್ಕಿಲ್ಲ ಬಯಸಿದವರು ಸಿಕ್ಕಿಲ್ಲ ಸಿಕ್ಕವ್ರನ್ನ ಬಯಸ್ದಂಗೆಿಲ್ಲ ಇದು ಜಗತ್ತಿನ ವಿಪರ್ಯಾಸ ಇದು ಬಯಸಿದ್ದು ಸಿಕ್ಕಿಲ್ಲ ಬಯಸಿದಷ್ಟು ಸಿಕ್ಕಿಲ್ಲ ಬಯಸಿದವರು ಸಿಕ್ಕಿಲ್ಲ ಸಿಕ್ಕವ್ರನ್ನ ಬಯಸ್ದಂಗೆ ಇಲ್ಲ ಇದು ವಿಪರ್ಯಾಸ ಅದಕ್ಕೆ ನಾ ಅನ್ಕೊಂಡಂಗೆ ಏನೂ ನಡೆಯುವುದಿಲ್ಲ ಈ ಜಗತ್ತಿನೊಳಗೆ ಜಗತ್ತು ಹೆಂಗಿರ್ತೈತಿ ಹಂಗೆ ನಾವು ಒಪ್ಕೊಂಡು ಬದುಕುವುದನ್ನು ಕಲಿಬೇಕಿಲ್ಲ ಅಷ್ಟೇ ಈ ಜಗತ್ತೈತೆಲ್ಲ ಇದು ಎಷ್ಟು ಕೋಟಿ ಜನ ಅದೀವಿ ನಾವಿಲ್ಲಿ ಇಷ್ಟು ಕೋಟಿ ಜನ ನಾ ಅನ್ಕೊಂಡಂಗ ನಾ ಅಂದಾಗ ಮಳಿ ಬರ್ಬೇಕು ನಾ ಅಂದಾಗ ಮಳಿ ಹೋಗ್ಬೇಕು ಈಗ ನಾ ಅಂತೀನಿ ನಮ್ಮ ಜಾತಿಯವರು ಹೊಲದ ಮೇಲೆ ಅಷ್ಟು ಮಳಿ ಆಗ್ಬೇಕಂತ ನಾ ಅಂದೆ ಅಂದ್ರೆ ಅದು ಮೋಡ್ ಅಂತೈತಿ ನಿಮಗೂ ತಲೆ ಕೆಟ್ಟೈತಿ ಅಂದ್ರೆ ನಮಗೇನರ ತಲೆ ಕೆಟ್ಟೈತೇನ ಅಂತೈತ ನಾವು ಅನ್ಕೊಂಡಂಗ ಗಾಳಿ ಬೀಸಬೇಕು ನಾವು ಅನ್ಕೊಂಡಂಗೆ ಹೊಳಿ ಹರಿಬೇಕು ನಾವು ಅನ್ಕೊಂಡಂಗೆ ಬೆಳಿ ಬರ್ಬೇಕು ಇದು ಯಾವುದು ನಡೆಯುವುದಿಲ್ಲ ಇಲ್ಲಿ ಒಂದು ಗಿಡ ಐತಿ ಈ ಗಿಡದಾಗಿನ ಒಂದು ಸಣ್ಣ ಎಲಿ ನಾ ಅಳಗಾಡ್ದಾಗ ಗಿಡ ಅಳಗಾಡ್ಬೇಕು ನಾ ಸುಮ್ಮನಿದ್ದಾಗ ಗಿಡ ಸುಮ್ಮನಿರ್ಬೇಕಂದ್ರೆ ನಡೀತಿ ನಡೆಯುವುದಿಲ್ಲ ಗಿಡ ಅಳಗಾಡ್ದಾಗ ಎಲಿ ಅಳಿಗಾಡ್ಬೇಕು ಗಿಡ ಸುಮ್ಮನಿದ್ದಾಗ ಎಲಿ ಸುಮ್ಮನಿರ್ಬೇಕಾಗ್ತೈತಿ ಹಂಗೆ ಹಂಗ ಈ ಜಗತ್ತನ್ನುವುದೊಂದು ದೇವನ ವೃಕ್ಷ ಆ ವೃಕ್ಷದಲ್ಲಿ ನಾನೊಂದು ಬರೀ ಎಲಿ ಅದು ದೇವ ಯಾವಾಗ ಆರ್ಡರ್ ಮಾಡ್ತಾನೆ ಅವಾಗ ನಾ ಅಳಗಾಡ್ಬೇಕು ಸುಮ್ಮನೆ ಇರುವಂದಾಗ ಸುಮ್ಮನೆ ಇರಬೇಕು ತಿಳ್ಕೊಂಡಿರಬೇಕು ಈ ಅನಂತ ವೃಕ್ಷದ ಒಂದು ಸಣ್ಣ ಎಲಿ ಅಷ್ಟೇ ನಾನು ನಾನು ವೃಕ್ಷವಲ್ಲ ಅನ್ನುವ ಸತ್ಯದ ಜ್ಞಾನ ಮನುಷ್ಯನಿಗೆ ಅದಕ್ಕೆ ನಾ ಅನ್ಕೊಂಡಂಗೆ ಏನೂ ಆಗೋದಿಲ್ಲ ನಾವು ಬಯಸುವುದು ತಪ್ಪಲ್ಲ ಆದರೆ ಬಯಸಿದ್ದೆಲ್ಲ ಸಿಗತೈತಿ ಅಂತ ಸಾಧ್ಯ ಐತೇನು ಏನು ಈಗ ತಂದೆ ತಾಯಿ ಇರ್ತಾರೆ ಅವ್ರಿಗೊಂದು ಅಪೇಕ್ಷೆ ಇರ್ತೈತಿ ನನ್ನ ಮಕ್ಕಳು ಮುಂದೆ ಭಾಳ ದುಡ್ದು ಹಾಕ್ತಾರೆ ನನಗಂತ ಈಗ ಸಣ್ಣ ಹುಡುಗರು ಇರ್ತಾವ ನೋಡ್ರಿ ಸಣ್ಣ ಹುಡುಗರು ಇದ್ದಾಗ ಅವು ಅಂಬೆಗಾಲ್ ಇಟ್ಕೊಂಡು ಅಪ್ಪನ ಎದಿ ಮ್ಯಾಲ ಹಿಂಗೆ ಅಂಬೆಗಾಲ್ ಬರ್ತಿರ್ತಾರೆ ಅಪ್ಪ ವೀಡಿಯೋ ಮಾಡ್ತಿರ್ತಾನೆ ವೀಡಿಯೋ ಮಾಡಿ ಅವ್ರ ಫ್ರೆಂಡ್ಸ್ಗೆಲ್ಲ ವ್ಯಾಟ್ಸಪ್ನಾಗ ಹಾಕ್ತಾನೆ ನಮ್ಮ ಚಿನ್ನನ ವೀಡಿಯೋ ನೋಡ್ರಿ ಅಂತ ಮುಂದೆ ದೊಡ್ಡವ್ ದೊಡ್ಡವಾಗಿ ಆಸ್ತಿ ಬರೆದು ಕೊಡ್ತಿಲ್ಲ ಅಂತ ಎದಿ ಮೇಲೆ ಕಾಲ್ ಕೊಡ್ತಾನೆ ಮತ್ತೆ ಅವಾಗೂ ವೀಡಿಯೋ ಮಾಡಿ ನಮ್ಮ ಚಿನ್ನನ ವೀಡಿಯೋ ಅಂತ ನೋಡಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಯಾಕೆ ಕಂಪ್ಲೇಂಟ್ ಅವಾಗ ಚಿನ್ನನ ವೀಡಿಯೋ ವೈರಲ್ ವೀಡಿಯೋ ಮಾಡೋದ್ ಕಂಪ್ಲೇಂಟ್ ಕೊಡ್ತಾನ ಇವು ಮಕ್ಕಳಲ್ರಿ ಒಲೆ ಅಂತ ಅಂದ್ರೆ ನಾ ಬಯಸ್ದಂಗೆ ನಡೆಯೋದಿಲ್ಲ ಎಲ್ಲ ಈಗ ಹತ್ತಿರತ್ತಾಳ ಸೊಸಿ ಬಂದ ಕೂಡಲೇ ಬಿಸೇದ್ ಬಿಷೇದ್ ಮಾಡಿ ಹಾಕ್ತಾಳಂತ ಅಕ್ಕಿಗೆ ಅಪೇಕ್ಷೆ ಇರ್ತೈತಿ ಹಂಗ ನಡೀತೈತೆ ಎಲ್ಲರೂ ಮನೆಯಾಗೆ ಹೇಳಿ ನೀವು ಅಕ್ಕಿ ಹೊಸ್ದಾಗಿ ಮದುವೆ ಆದ ಕೂಡಲೇ ಸೊಸಿ ಬಂದಲು ನಿನಗೆ ಇಡ್ಲಿ ಮಾಡಕ್ಕೆ ಬರ್ತಾನೆ ಇಡ್ಲಿ ಬರ್ತಾನಂತ ಕೇಳಿ ಬರ್ತೈತಿ ದೋಷ ಬರ್ತೈತೆ ಬರ್ತೈತಿ ಹೋಳಿಗೆ ಬರ್ತೈತಿ ರೊಟ್ಟಿ ಪಲ್ಯ ಬರ್ತೈತಿ ಅವಾಗ್ತಂದ್ಲ ಇದೆಲ್ಲ ಬರ್ತೈತೆ ನಿನಗೆ ಇದು ಎಲ್ಲ ಬರ್ತೈತಿ ಹೋಟೆಲ್ನಾಗ ಆರ್ಡ್ರ್ ಕೊಟ್ಟು ಇದ್ರಕ್ಕಿಂತ ಜಾಸ್ತಿನೇ ಬರ್ತೈತೆ ಅನ್ಯ ಅಪೇಕ್ಷೆ ಐತಿ ಆದರೆ ಈಡೇರ್ತಾವನೆಲ್ಲರೂ ಅದಕ್ಕೆ ಗೊತ್ತಿರಬೇಕು ಬೈಸಬಾರ್ದು ಬಯಸಿದ್ದೆಲ್ಲ ಬೈಸಿದ್ದೆಲ್ಲ ಸಿಗೋದಿಲ್ಲ ಮತ್ತು ಸಿಕ್ಕಿದ್ದೆಲ್ಲ ಸದಾ ಸುಖ ಕೊಡ್ತೈತೆ ಅಂತ ಇಲ್ಲ ಈ ಜಗತ್ತಿನಲ್ಲಿ ಇದು ತಿಳ್ಕೊಂಡಿರ್ಬೇಕು ಮನುಷ್ಯ ನಮಗೇನು ಸಿಕ್ಕೈತಿ ಅದು ಸದಾ ಸುಖ ಕೊಡ್ತೈತೆ ಅಂತಿಲ್ಲ ಈ ಜಗತ್ತಿನ ನಿಯಮ ಏನೈತಿ ಅಂದ್ರೆ ನಿನಗೆ ಯಾವುದು ಈಗ ಸುಖ ಕೊಟ್ಟೈತಿ ಒಂದು ದಿವಸ ದುಃಖ ಕೊಟ್ಟು ಹೋಗ್ತೈತೆ ಏನು ಧಕ್ಕೈತಿಲ್ಲ ಅದು ಯಾವಾಗಲೂ ಸುಖ ಕೊಡ್ತೈತೆ ಅಂತಿಲ್ಲ ಈಗ ನಿನಗೊಂದು ಹತ್ತು ಹೋಳಿಗೆ ಉಂಡ್ರೆ ಭಾರಿ ಸುಖ ಆಗತ್ತಂತ ನಿಮಗಿದ್ರೆ ಹತ್ತು ಹೋಳಿಗೆ ಉಂಡ್ರೆ ಸುಖ ಆದ್ರೆ ಒಂದು ಐವತ್ತು ಹೋಳಿಗೆ ನೀಡ್ತೀನಪ್ಪ ಉಣ್ಣವಾಗ ಏ ತೆಗೀರಿ ಅಂತ ಅಂದ್ರೆ ಒಮ್ಮೆ ಹೋಳಿಗೆ ಉಂಡಾಗ ಸುಖ ಆಗೈತಿ ಒಮ್ಮೆ ಅದನ್ನು ಸರಸದಾಗ ಸುಖ ಆಗೈತಿ ಅಷ್ಟೆ ಇಲ್ಲಿ ಯಾವುದು ಖಾಯಂ ಸುಖ ಕೊಡ್ತೈತಿ ಅಂತಿಲ್ಲ ಒಂದು ದೊಡ್ಡ ಮನೆ ಕಟ್ಟಿಸ್ತಿ ನಾಲ್ಕೈದು ಬೆಡ್ರೂಮ್ ಕಟ್ಟಿಸಿ ಒಂದು ದೊಡ್ಡ ಬೆಡ್ರೂಮ್ ತನಕ ಮಾಡ್ಕೊಂಡ್ರಿ ಇದು ನಾಲ್ಕು ಕಟ್ಟಿಸಿದ ಮನೆ ಅಂತ ಆಶ್ಚರ್ಯ ಏನು ಅಂದ್ರೆ ನೀ ಇಷ್ಟು ಕಷ್ಟಪಟ್ಟು ಮನೆ ಕಟ್ಟಿಸಿ ಇದು ಖಾಯಾಮ ನಂದ ಇರ್ತೈತಿ ಅಂತ ಇಲ್ಲ ಇಲ್ಲಿ ಯಾವುದು ನಿನಗೊಂದು ದಿವಸ ಬೆಡ್ರೂಮ್ ಆಗಿತ್ತಲ್ಲ ಒಂದು ದಿವಸ ಅದೇ ನಿನ್ನ ಡೆಡ್ ರೂಮು ಆಗ್ತೈತೆ ಅದೇ ರೂಮಿನಾಗ ಹಾಕ್ತಾರೆ ನಿನಗಷ್ಟೇ ಯಾವುದು ಉಳಿಯುವುದಿಲ್ಲ ಈ ಜಗತ್ತಿನಲ್ಲಿ ಅದಕ್ಕೆ ತಿಳ್ಕೊಂಡಿರ್ಬೇಕು ನನಗೆ ಇಲ್ಲಿ ನಾ ಬಯಸಿದ್ದು ಸಿಗೋದಿಲ್ಲ ಸಿಕ್ಕಿದ್ದ ಖಾಯಾಮ ಸುಖ ಕೊಡೋದಿಲ್ಲ ಅದಕ್ಕೆ ದೇವರು ಏನು ನನ್ನ ಪಾತ್ರೆಯೊಳಗೆ ಹಾಕ್ಯಾನ ಅದನ್ನು ಉಂಡು ಸಂತೋಷವಾಗಿರೋದಷ್ಟೆ ಈ ಜಗತ್ತಿನಲ್ಲಿ ಕಲಿಯುವುದೇನು ಅಂದರೆ ದೇವರು ಏನು ನನ್ನ ಉಡ್ಯಾಗ ಹಾಕ್ಯಾನ ಇನ್ನೊಬ್ಬರ ತಾಟನೇ ಏನೈತಿ ಅದನ್ನು ನೋಡಿ ಆಶೆ ಪಡುವುದಲ್ಲ ನನ್ನ ತಾಟಿನೊಳಗೆ ಏನು ಹಾಕ್ಯಾನ ಉಂಡು ಸಂತೋಷ ಪಡುವುದೇ ಮುಕ್ತ ಜೀವನ ಇದು ಜೀವನ್ ಮುಕ್ತ ಅವಸ್ಥೆ ಅಂತ ಕರೀತಾರೆ ಸುಮ್ಮ ದೇವರು ಏನು ಒಂದು ಜೀವನ ಕೊಟ್ಟಾನ ಇದನ್ನು ಸಂತೋಷ ಪಡುವುದಷ್ಟೆ ಅದಕ್ಕೆ ಜೀವನ ಅಂದರೆ ಇಷ್ಟೇ ಕಲಿಯೋದು ಒಂದು ಜ್ಞಾನ ಇರಬೇಕು ಜ್ಞಾನ ಬೇಕಂದ್ರೆ ಒಂದಿಷ್ಟು ಗುರುಗಳ ಮಾತು ಕೇಳೋದು ಐಶ್ವರ್ಯ ಬೇಕು ಅಂದ್ರೆ ಭಾವ ದೊಡ್ಡದು ಇದೆಲ್ಲವೂ ಐಶ್ವರ್ಯವೇ ದೇವನ ಒಂದಿಷ್ಟು ಮುಕ್ತಾವಸ್ಥೆ ಬೇಕಾಗಿತ್ತು ಅಂದ್ರೆ ಜೀವನ್ ಮುಕ್ತನಾಗಿ ಬದುಕಬೇಕಾಗಿತ್ತಂದ್ರೆ ಚಿಂತೆ ಇಲ್ಲದಂಗೆ ಬದುಕಬೇಕಾಗಿತ್ತಂದ್ರೆ ದೇವರು ಏನು ಕೊಟ್ಟಾನ ಅದ್ರಾಗ ಸಂತೋಷವಾಗಿ ಬದುಕುವುದು ಮನುಷ್ಯ ಅಷ್ಟೆ ಜೀವನ ಅಂದ ಮೇಲೆ ಸ್ವಲ್ಪ ಸಣ್ಣ ಹೆಚ್ಚ ಕಡಿಮೆ ಆಗ್ತಿರ್ತಾವ ಬಡೇ ಕೊರತೆಗಳ ನೋಡಬಾರ್ದು ಬರದಿಹುದ ಬಂದಿ ಹೋದ ಮರೆಯದಿರು ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ ಬರೀ ಇಲ್ಲದಕ್ಕೆ ಭಾಳ ತಲೆ ಕೆಡಿಸ್ಕೋಬಾರದು ಈಗ ಪಾಲಕರು ಇರ್ತಾರೆ ಏನ್ರಿ ನನ್ನ ಮಗ ಡಾಕ್ಟರ್ ಮಾಡ್ಬೇಕಂದೆ ಓದ್ಲಿಲ್ಲ ಇಂಜಿನಿಯರ್ ಮಾಡ್ಬೇಕಂದೇ ಓದ್ಲಿಲ್ಲ ಲಾಯರ್ ಮಾಡ್ಬೇಕಂತೆ ಓದ್ಲಿಲ್ಲ ಬರೀ ಹಳ್ಳ್ಯಾಗ ಕುಂತ ನೋಡ್ರಿ ಇಲ್ಲಿ ಒಕ್ಕಲ್ತನ ಮಾಡ್ಕೊಂತ ಮಕ್ಕಳಿಗೆ ಹಿಂಗೆ ಬೈಬಾರದು ಆತ ನೀವು ಓದಿಸಿ ಅಮೇರಿಕಾದಾಗ ಕಳಿಸಿದ್ರೆ ಏನು ಮಾಡ್ಬೋದಾಗಿತ್ತು ನಿಮಗೆ ಭಾಳ ಅಂದ್ರೆ ವರ್ಷ ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ ಕಳಿಸ್ತಿದ್ದ ನಾವು ಹೆಂಗೆ ಹೆಂಗೆ ಜೀವನ ಕಟ್ಟೋದು ಅಂದ್ರೆ ನನ್ನ ಮಗ ಓದಿ ಇಂಜಿನಿಯರ್ ಡಾಕ್ಟ್ರ್ ಲಾಯರ್ ಆಗಿ ಅಮೇರಿಕಕ್ಕೆ ಹೋಗ್ಲಿ ಅಂತ ಅಮೇರಿಕದಕ್ಕೆ ಕಳಿಸಿದ ತಂದೆ ಶ್ರೀಮಂತ ಅಂತ ಅಲ್ಲ ರಾತ್ರಿ ಒಂಬತ್ತಾದ ಮೇಲೆ ಯಾವ ಮಗ ಬಂದು ತನ್ನ ನನ್ನ ಮಗ ತಂದೆ ಯಾವ ತಂದಿ ಜೊತೆಗೆ ರಾತ್ರಿ ಊಟ ತನ್ನ ಮಗ ಕುಂತು ಮಾಡ್ತಾನಲ್ಲ ಆ ತಂದೆ ನಿಜವಾಗಲೂ ಶ್ರೀಮಂತನೇ ಅವ್ರು ನನ್ನ ಮಗ ರಾತ್ರಿ ಊಟ ನಾನು ಜೊತೆಗೊಂಡ್ತಾನಲ್ಲ ಉಣ್ಣವಾಗಿ ಅಪ್ಪ ಆರಾಮದಿಲ್ಲ ಅಂತ ಕೇಳ್ತಾನಲ್ಲ ಇದಕ್ಕಿಂತ ಏನು ಬೇಕು ಹೇಳಿ ಏನೈತಿ ಅದನ್ನು ಒಪ್ಕೊ ಇದ್ದಿದ್ದನ್ನು ಗೌರವಸ ಮೊದಲು ಈಗ ನಮಗೊಂದು ಸಣ್ಣ ಬಿಳೆ ಕೂದಲು ಬರ್ತೈತಿ ಒಂದು ಬಿಳೆ ಕೂದಲು ಬಂದ್ರೆ ಸಾಕು ಹಂಗ ಕಡೆ ಈ ಕಡೆ ಆಗಿ ನೋಡ್ತಿರ್ತೀವಿ ನಾವು ಏನು ಅದನ್ನು ತೆಗೆದಿದ್ದು ಒಂದೇ ಬಂದೈತೆ ಅದು ಇನ್ನೂ ಭಾಳ ಬಂದಿಲ್ಲ ಒಂದೇ ಬೆಳೆ ಇಷ್ಟು ತಲೆ ತುಂಬ ದೇವ್ರ ಕರೆ ಕೂದಲ ಕೊಟ್ಟರು ನಮ್ಮ ಲಕ್ಷ್ಯ ಅದರ ಕಡೆ ಇಲ್ಲಿ ಒಂದು ಬಿಳೆ ಕೂದಲು ಕಡೆ ಹೋಗ್ತಿರ್ತೈತಿ ಅಲ್ಲಿ ಬೆಳೆ ಕೂದಲು ಬರಬಾರ್ದ ಹೆಂಗ ಜೀವನ ಮೇಲೆ ಮತ್ತು ವಯಸ್ಸಾದ ಮೇಲೆ ಬರೋದಲ್ಲ ಈಗ ನೀವು ಊಟ ಮಾಡ್ತೀರಿ ಊಟ ಮಾಡುವಾಗ ಮೊದಲು ರೊಟ್ಟಿ ಉಣ್ತೀರಿ ಆಮೇಲೆ ಹೋಳಿಗೆ ಉಣ್ತೀರಿ ಹುಗ್ಗಿ ಉಣ್ತೀರಿ ಕೊನೆಗೆ ಏನು ಅನ್ನ ಉಣ್ತಿರಿ ಅನ್ನ ಹೆಂಗಿರ್ತೈತದು ಅದು ಬೆಳಗಿರ್ತೈತಿ ಅಂದ್ರೆ ನೀವು ಹೋದಾಗ ಅನ್ನ ಕತ್ತರು ಅಂದ್ರೆ ಊಟ ಮುಗ್ಯಾಕೆ ಬಂದೈತೆ ಅಂತ ತಿಳ್ಕೊಬೇಕು ಮತ್ತು ತಲೆಯಾಗ ಬೆಳೆ ಕೂದಲು ಬಂದು ಅಂದ್ರೆ ಜೀವನ ಮುಗಿಯಾಕ ಬಂದೈತೆ ಅಂತ ತಿಳ್ಕೊಬೇಕು ಕಷ್ಟ ಇದು ಜೀವನ ಇದು ಅಷ್ಟೇ ಇದು ಜೀವನ ಇದು ಅದಕ್ಕೆ ಏನು ಇಲ್ಲದಕ್ಕೆ ನೀವು ಹಳ್ಳ್ಯಾಗ ಅನ್ನೋದಿಲ್ಲ ಇಲ್ಲದ ಕೇಳಿ ಗಲ್ಲ ಬಡಿಸ್ಕೊಂಡ್ರೆ ಅನ್ನೋದಿಲ್ಲ ಇಲ್ಲದ್ರ ಕಡೆ ತಲೆ ಕೆಡಿಸ್ಕೋಬೇಡ ಏನು ದೇವರು ಕೊಟ್ಟನ ಅದನ್ನು ಆನಂದದಿಂದ ಅನುಭವಿಸು ಇದು ಜೀವನ್ಮುಕ್ತ ಅವಸ್ಥೆ ಇದೆ